ಶ್ರೀ ಗುರು ರಾಘವೇಂದ್ರಾಯ ನಮಃ. ನನ್ನ ವಿಡಿಯೋ ನೋಡ್ತಿರುವಂತಹ ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮ ಮನೆಯ ಮನದ ಮುದ್ದು ರಾಯರಿಗೆ ನಾವು ಯಾವ ರೀತಿ ಸೇವೆನ ಸಲ್ಲಿಸ್ತೋ, ಹಾಗೆ ಈ ದಿನ ನನಗೆ ಯಾವ ರೀತಿಯೆಲ್ಲ ಅನುಭವ ಆಯಿತು, ಜೊತೆಗೆ ರಾಯರು ನಮಗೆ ನೀಡಿರುವಂತಹ ಆಶೀರ್ವಾದಗಳ ಕ್ಲಿಪ್ಪಿಂಗ್ಸ್ನ ಈ ವಿಡಿಯೋ ಮೂಲಕ ಅಪ್ಲೋಡ್ ಮಾಡ್ತಾ, ರಾಯರ ಆಶೀರ್ವಾದ ನಿಮ್ಮೆಲ್ರಿಗೂ ಸಿಗಲಿ ಅಂತ ರಾಯರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತೀನಿ. ನನ್ನ ಪಾಲ್ಗೆ ಗುರುವಾರ ಬಂತು ಅಂದರೆ ಹಬ್ಬದ ರೀತಿ. ಬೇರೆ ಯಾವ ಹಬ್ಬನೂ ನನಗೆ ಗುರುವಾರದ ಸಮ ಅಂತ ಅನಿಸಲ್ಲ. ಆ ಹಬ್ಬಕ್ಕೋಸ್ಕರ ನಾನು ತುಂಬ ಪ್ರಿಪ್ರೇಷನ್ನ 2 ದಿನ ಮುಂಚೆನೇ ಮಾಡ್ಕೊಳ್ತೀನಿ. ಬುಧವಾರನೇ ಮಾರ್ಕೆಟ್ಗೆ ಹೋಗಿ ಏನೆಲ್ಲ ಬೇಕು ರಾಯರ ಪೂಜೆಗೆ, ಹಣ್ಣುಗಳಾಗಲಿ ಹೂಗಳಾಗಲಿ, ನನಗೊಂದು ಅಭ್ಯಾಸ ಆಗ್ತಿದೆ ಇತ್ತೀಚೆಗಂತೂ. ರಾಯರಿಗೆ ತಟ್ಟೆ ತುಂಬ ಎಲ್ಲ ನನಗೆ ಮನ್ಸಿಗೆ ಬಂದಿದ್ದೆಲ್ಲ ತುಂಬಿ ಇಡಬೇಕು. ಆ ತಟ್ಟೆಲಿ ಎಲ್ಲೂ ಗ್ಯಾಪ್ ಇರಬಾರ್ದು, ತುಂಬ್ದಂಗೆ ತಟ್ಟೆ ಇಡಬೇಕು ರಾಯರಿಗೆ ನೈವೇದ್ಯಕ್ಕೆ. ಆ ಥರ ಮನಸ್ಸೆಲ್ಲ ಬಂದ್ಬಿಡುತ್ತೆ. ನಂಗೆ ಏನೆಲ್ಲ ಬೇಕೋ ಅದನ್ನೆಲ್ಲ ಹಿಂದಿನ ದಿನನೇ ತಂದಿಟ್ಕೊಂಡು ಪೂಜೆನ ಶುರು ಮಾಡ್ತೀನಿ. ಈ ವಾರ ಅಂತೂ ಮನೇಲಿ ತುಂಬ ಚೆನ್ನಾಗಿ ಪೂಜೆ ಆಯಿತು. ಹಾಗೆ ರಾಯರ ಆಶೀರ್ವಾದ ಕೂಡ ತುಂಬ ಚೆನ್ನಾಗಿ ಪಡ್ಕೊಂಡು ನಮ್ಮ ಮನೇಲಿ ನಾವು ಮೂರೂ ಜನ ಕೂಡ ರಾಯರಿಂದ ಆಶೀರ್ವಾದನ ಪಡ್ಕೊಂಡ್ವಿ ಇವತ್ತು. ರಾಯಪ್ಪನಿಗೆ ನನ್ನ ಪೂಜೆ ತುಂಬ ಇಷ್ಟ ಆಯಿತು ಅಂತ ಅನಿಸುತ್ತೆ. ಹಾಗಾಗಿ ನನಗೆ ತುಂಬ ಬಾರಿ ಬಾರಿ ಆಶೀರ್ವಾದ ಮಾಡಿದ್ರು. ಆದರೆ ನನಗೆ ಏನೋ ಒಂಥರ ಮನಸ್ಸು ಬೆಳಿಗ್ಗೆ ರಾಯರಿಗೆ ಅಲಂಕಾರ ಮಾಡುವಾಗಲೇ ಒಂಥರ ಏನು, ರಾಯಪ್ಪ ಇಲ್ಲಿದ್ದೀರಾ ನೀವು ಅಂತ ಕೇಳ್ಕೊಳ್ತಾ ಇದ್ದೆ ಮನಸ್ಸಲ್ಲಿ ರಾಯರನ್ನ. ಯಾಕೆ ಈ ಥರ ಕೇಳ್ತಿದ್ದೆ ಅಂದರೆ, ಪ್ರತಿ ಬಾರಿ ನನಗೆ ಗುರುವಾರ ರಾಯರಿಗೆ ಅಲಂಕಾರ ಮಾಡೋದಕ್ಕೆ ಶುರು ಮಾಡಿದಾಗ ನಾನು ಎಷ್ಟು ಬಾರಿ ಹೂ ಮಡಿಸಿದ್ರು ರಾಯರು ಪೂಜೆಗೂ ಮುಂಚೆನೇ ನನಗೆ ಆಶೀರ್ವಾದ ಮಾಡ್ತಿರ್ತಾರೆ. ನಾನು ಮನಸ್ಸಲ್ಲಿ ಅಂದ್ಕೊಳ್ತಿರ್ತೀನಿ ಒಂದೊಂದು ಸಲ, ಏನು ರಾಯಪ್ಪ ಟೈಮ್ ಹೋಗ್ತಾನೇ ಇದೆ, ನೀವು ಹೂಗಳನ್ನ ಮಡ್ಸೋದ ಹೂವೆಲ್ಲ ಹಾಗೆ ಆಶೀರ್ವಾದವಾಗಿ ಕೊಡ್ತಿದ್ದೀರಲ್ಲ ರಾಯಪ್ಪ, ಪ್ಲೀಸ್ ಇದನ್ನು ಹಾಗೆ ಮುಡ್ಕೊಳ್ಳಿ, ಮುಡಿಸ್ತಿದ್ದೀನಿ ಮುಡಿಸ್ಕೊಳ್ಳಿ ಅಂತ ಹೇಳಿಬಿಟ್ಟು ಮನಸ್ಸಲ್ಲಿ ನಾನು ಹೇಳ್ಕೊಂಡು ಹಾಗೆ ಅಲಂಕಾರ ಮಾಡ್ತಿರ್ತೀನಿ. ಇವತ್ತು ತುಂಬ ಬೇಜಾರಾಗ್ತಿತ್ತು, ಯಾಕಂದರೆ ಅಲಂಕಾರ ಎಲ್ಲ ಮಾಡಿ ಕಂಪ್ಲೀಟಾಗಿ ಮುಗಿತಾ ಬರ್ತಿದೆ, ರಾಯರು ಎಲ್ಲಿಂದ ಕೂಡ ನನಗೊಂದು ಆಶೀರ್ವಾದ ಮಾಡಲಿಲ್ಲ. ನಾನು ಮನಸ್ಸಲ್ಲಿ ಅಂದ್ಕೊಳ್ತಿದ್ದೆ, ರಾಯಪ್ಪ ಎಲ್ಲಿದ್ದೀರಾ ನೀವು, ನನ್ನ ಮಾತು ನಿಮಗೆಲ್ಲ ಕೇಳಿಸ್ತಿದ್ಯಾ ತಾನೇ ಅಂತ ಎಲ್ಲ ಅಂದ್ಕೊಂಡು ಅಲಂಕಾರ ಮಾಡೋ ಸಮಯದಲ್ಲಿ ತುಂಬ ಹೂಗಳು ಚೆಲ್ಲಾಪಿಲ್ಲಿಯಾಗಿರುತ್ತೆ. ಅದನ್ನೆಲ್ಲ ನಾನು ಗುಡಿಸಿ ಎತ್ಕೊಳ್ತಿದ್ದೆ ತುಣಿಬಾರ್ದು ಅನ್ನೋ ಕಾರಣಕ್ಕೆ. ಆ ಸಮಯಕ್ಕೆ ರಾಯರು, ನಾನು ಇನ್ನೂ ಒಂದು ಅಂದ್ಕೊಂಡೆ ಆ ಕ್ಷಣ, ಹೋದ ಗುರುವಾರ ನಾನು ಈ ಪೀಠದ ಮೇಲೆ ದಾಸವಾಳ ಹೂವಿಟ್ಟಿದ್ದೆ. ಅದು ತುಂಬ ಎಷ್ಟು ನಾನು ಇಟ್ಟು ಒಂದು 10 ನಿಮಿಷ ಆದಮೇಲಾದರೂ ಸರಿ ಕೆಳಗಡೆ ಬೀಳ್ತಿತ್ತು. ಏನಕ್ಕೆ ದಾಸವಾಳ ಆ ಜಾಗದಲ್ಲಿ ಇಟ್ಟರೆ ಹಾಗೆ ಬೀಳುತ್ತಲ್ಲ ಅಂತ ಮನಸ್ಸಲ್ಲಿ ಅಂದ್ಕೊಳ್ತಿದ್ದೆ. ಜೊತೆಗೆ ರಾಯರೇ ನೀವು ಇಲ್ಲಿದ್ದೀರಾ ರಾಯಪ್ಪ, ಯಾಕೆ ನೀವು ನನಗೆ ಅಲಂಕಾರ ಸಮಯದಲ್ಲಿ ಒಂದು ಕೂಡ ಆಶೀರ್ವಾದ ಮಾಡಿಲ್ಲ ಅನ್ನೋದು ಮನಸ್ಸಲ್ಲಿತ್ತು. ಅದೇ ಸಮಯಕ್ಕೆ ಸರಿಯಾಗಿ ರಾಯರು ದೀಪದ ಹತ್ರ ಇರುವಂತಹ ಒಂದು ಯೆಲ್ಲೋ ಕಲರು ಶೇವಂತಿಗೆ ಜೊತೆಗೆ ಪನ್ನೀರ್ ಪತ್ರೆ ಎರಡನ್ನೂ ಕೂಡ ರಾಯರು ಆಶೀರ್ವಾದವಾಗಿ ಕೊಟ್ಟರು. ಆಗೊಂದು ಕ್ಷಣ ನಾನು ಬೆಚ್ಚದಂಗೆ ಆದೆ. ಅದಾದಮೇಲೆ ಸರಿ ರಾಯಪ್ಪ ಇಲ್ಲಿದ್ದೀರಾ ಅಂತ ಅಂದ್ಕೊಂಡು ಖಂಡಿತ ಎಲ್ರಿಗೂ ಆ ಥರ ಅನ್ನಿಸ್ಬಿಡುತ್ತೆ ಒಂದೊಂದು ಕ್ಷಣ. ಪ್ರತಿದಿನ ಪ್ರತಿ ಸಲ ನಾವು ರಾಯರ ಹತ್ರ ಆಶೀರ್ವಾದ ತಗೊಳ್ತಿದ್ದಾಗ ಒಂದು ಸಮಯ ಸ್ವಲ್ಪ ತಡವಾಗಿ ಆಶೀರ್ವಾದ ಸಿಕ್ಕುತ್ತೆ ಅಂದಾಗ ಸ್ವಲ್ಪ ಈ ಥರ ಮನಸ್ಸಿಗೆ ಅನಿಸುತ್ತೆ. ನನಗೂ ಕೂಡ ಹಾಗೆ ಅನ್ನಿಸ್ತು. ಆಮೇಲೆ ರಾಯರ ಆಶೀರ್ವಾದ ಮಾಡಿದಾಗ ಏನೋ ಒಂಥರ ಇನ್ನೂ ಖುಷಿಯಿಂದ ಎಲ್ಲ ರೀತಿ ಸಿದ್ಧತೆಗಳನ್ನ ಪೂಜೆಗೆ ಅಂತ ರೆಡಿ ಮಾಡಿಕೊಂಡೆ. ಏನು ಪೂಜೆಗೆ ಕೂರಬೇಕು ಆ ಸಮಯದಲ್ಲಿ ನನ್ನ ಮನಸ್ಸಿಗೆ ಅನಿಸುತ್ತೆ, 4 ಮನೇಲಿ ದಾಸವಾಳ ಮೊಗ್ಗಿರುತ್ತೆ, ಅದು ಕಂಪ್ಲೀಟಾಗಿ ಅರಳಿರಲ್ಲ, ಆದರೂ ಅದನ್ನು ನಾನು ರಾಯರಿಗೆ ಮುಡಿಸ್ಬೇಕು ಅಂತ ಅನಿಸುತ್ತೆ. ಸೊ ನಾನು ಪರಿಮಳ ಗ್ರಂಥಗೆ 2 ಮುಡಿಸ್ತೀನಿ, ಹಾಗೆ ರಾಯರ ಫೋಟೋಗೆ 2 ಮುಡಿಸ್ತೀನಿ. ಯಾಕೆ ಇದನ್ನು ಹೇಳ್ತಿದ್ದೀನಿ ಅಂತ ಅಂದರೆ, ನನಗೆ ಪರಿಮಳ ಗ್ರಂಥದಿಂದ 11, 11:20 ಆ ಸಮಯದಲ್ಲಿ ಆಶೀರ್ವಾದ ಸಿಗುತ್ತೆ. ಕರೆಂಟ್ ಇಲ್ಲದೆ ನೀರು ಪ್ರಾಬ್ಲಮ್ ಆಗಿ ಕೆಲಸ ಮಾಡೋಕ್ಕಾಗ್ತಿರ್ಲಿಲ್ಲ ಮನೇಲಿ. ಏನು ಮಾಡೋದು ಆ ಸಮಯನ ನಾನು ತುಂಬ ವಿಡಿಯೋಗಳಲ್ಲಿ ಹೇಳ್ಕೊಂಡಿದ್ದೀನಿ. ನನಗೆ ಸ್ವಲ್ಪ ಸಮಯ ಸಿಕ್ಕಿದ್ರೂ ಅದನ್ನು ನಾನು ರಾಯರ ಮುಂದೆನೇ ಕೂತಿ ಕಳೆಯೋದು ಅಂತ ನಾನು ಶ್ಲೋಕಗಳನ್ನ ಹೇಳ್ಕೊಳ್ತಿದ್ದೆ. ಮಧ್ಯಾಹ್ನ ರಾಯರಿಗೆ ಏನೆಲ್ಲ ಶ್ಲೋಕ ಹೇಳ್ತೀನಿ ಅದನ್ನು ಹೇಳ್ತಾ ಮಾತಾಡ್ತಿದ್ದೆ ರಾಯರ ಜೊತೆ. ಆ ಸಮಯದಲ್ಲಿ ರಾಯರು ನನಗೆ ಆ ಪರಿಮಳ ಗ್ರಂಥದಿಂದ ಆಶೀರ್ವಾದವಾಗಿ ಕೊಟ್ಟರು. ಪೂಜೆ ಅಂತೂ ತುಂಬ ಚೆನ್ನಾಗಿ ಆಯಿತು. ರಾಯರಿಗೆ ಅಭಿಷೇಕ, ನಾನು ಹೇಳಿದ ಶ್ಲೋಕಗಳು, ರಾಯರಿಗೆ ಮಾಡಿದಂಥ ನೈವೇದ್ಯ. ನೈವೇದ್ಯ ಅಂತ ಬಂದಾಗ ನನಗಾಗಿರುವಂಥ ಈ ಅನುಭವನ ಹೇಳಲೇಬೇಕು. ನಾನು ರಾಯರಿಗೆ ಪ್ರತಿನಿತ್ಯ ನೈವೇದ್ಯ ಮಾಡ್ತೀನಿ, ಆದರೆ ಗುರುವಾರ ಮಾತ್ರ ರಾಯರಿಗೆ ನೈವೇದ್ಯ ಮಾಡುವಾಗ ನಾನು ಹೇಳ್ತೀನಿ, ರಾಯಪ್ಪ ಬಹಳ ಪ್ರೀತಿಯಿಂದ ಶ್ರದ್ಧಾ ಭಕ್ತಿಯಿಂದ ನಾನು ಈ ನೈವೇದ್ಯಗಳನ್ನ ನಿನಗೆ ಅರ್ಪಿಸ್ತಿದ್ದೀನಪ್ಪ, ನನ್ನ ಕೈಯಾರೆ ಮಾಡಿ ನೀನು ಇದನ್ನು ಸ್ವೀಕಾರ ಮಾಡಲೇಬೇಕು ಅಂತ ಹೇಳಿಬಿಟ್ಟು ನೈವೇದ್ಯ ಮಾಡ್ತೀನಿ. ನನಗೆ ಆ ದಿನ ಏನಾಗುತ್ತೆ ಅಂದರೆ, ಯಾವುದಾದ್ರೂ ಒಂದು ರೂಪದಲ್ಲಿ, ಈಗ ಲೈಕ್ ಲಾಸ್ಟ್ ವೀಕು ಹಸು ಬಂತು ಪೂಜೆ ಆದ ತಕ್ಷಣ, ಅದಕ್ಕೆ ನಾನು ರಾಯರಿಗೆ ತಟ್ಟೆಲಿ ಇಟ್ಟಿದ್ದಂತಹ ಒಂದೆರಡು ಬಾಳೆಹಣ್ಣ ಎತ್ಕೊಟ್ಟೆ. ಇವತ್ತು ನಾನು ಪೂಜೆ ಮಾಡಿ ಒಂದು 20 ನಿಮಿಷ ಆಗಿಲ್ಲ, ಅಷ್ಟರಲ್ಲಿ ಮನೆ ಹತ್ರ ಬೆಳಗ್ಗೆನೆ ಕೋತಿ ಬಂದಿತ್ತು. ಆ ಕೋತಿಗೆ ನಮ್ಮ ಮನೆಯವರು ಕೂಡ ಬಾಳೆಹಣ್ಣುಗಳನ್ನ ಕೊಟ್ಟರು. ಅಷ್ಟೇ ಅಲ್ಲ, ನಾನು ರಾಯರಿಗೆ ಇಟ್ಟಿದ್ದಂತಹ ನೈವೇದ್ಯ ತಟ್ಟೆಗಳನ್ನ ಮಧ್ಯಾಹ್ನ ಎತ್ಕೊಂಡೋಗಿ ಅಡುಗೆ ಮನೇಲಿ ಇಟ್ಟಿದ್ದೆ. ಒಂದು 3:40 ಆ ಸಮಯದಲ್ಲಿ ನನ್ನ ಮನಸ್ಸಿಗೆ ಅನ್ನಿಸ್ತು, ನಾನು ಬಾಗಿಲು ತೆಗೆದ್ಬಿಟ್ಟಿದ್ದೀನಿ, ಕೋತಿಗಳು ಬಂದರೆ ಏನು ಮಾಡೋದು ಅಂದ್ಕೊಂಡೆ. ಮಡ್ಸಿರೋಂತಹ ಬಟ್ಟೆಗಳನ್ನ ಎತ್ತಿಡೋದಕ್ಕೆ ಅಂತ ರೂಮ್ಗೆ ಹೋದೆ. ಆ ಕಡೆಯಿಂದ ವಾಪಸ್ ಬರ್ತಾ ನೋಡ್ತೀನಿ, ಕೋತಿ ನೀಟಾಗಿ ಆ ತಟ್ಟೆಲಿರೋಂತಹ ಬಾಳೆಹಣ್ಣ ಎತ್ಕೊಂಡು ತಿಂದು ಒಂದು ಚಾಕ್ಲೇಟ್ನ ಎತ್ಕೊಂಡು ಹೊರಗಡೆ ಹೋಗಿ ತಿಂತಿತ್ತು. ಸರಿ ನೋಡಿ, ನನಗೊಂಥರ ಖುಷಿ ಆಯಿತು. ತಟ್ಟೆಲಿ ಎಷ್ಟೊಂದೆಲ್ಲ ಇತ್ತು, ಒಂದು ಬಾಳೆಹಣ್ಣು ತಿಂದಿದೆ, ಅಲ್ಲೇ ಚಾಕ್ಲೇಟ್ನ ಸೈಡಲ್ಲಿ ಇಟ್ಟಿದ್ದೆ, ಒಂದು ಎತ್ಕೊಂಡಿತ್ತು. ಏನೋ ಒಂಥರ ನಾವು ಮಾಡಿರೋ ಪೂಜೆಗೆ ಯಾವುದೋ ಒಂದು ರೂಪದಲ್ಲಿ ಭಗವಂತನೇ ಬಂದು ಸ್ವೀಕಾರ ಮಾಡಿದ್ನೇನೋ ಅನ್ನೋ ಭಾವನೆ ನನಗೆ ಆ ಕ್ಷಣಕ್ಕೆ ಉಂಟಾಗುತ್ತೆ. ರೀತಿಯ ಅನುಭವಗಳೆಲ್ಲ ಆದಾಗ ನಮ್ಮಲ್ಲಿ ಭಕ್ತಿ ಅನ್ನೋದು ಹೆಚ್ಚಾಗುತ್ತೆ. ನನ್ನಲ್ಲಿ ಭಕ್ತಿ ಬರೋದಕ್ಕೆ ರಾಯರೇ ಕಾರಣ. ರಾಯರು ತೋರಿಸ್ತಿರೋಂತಹ ದಾರಿಲಿ ನಾನು ನಡೀತಿದ್ದೀನಿ. ರಾಯರು ನಿಜವಾಗ್ಲೂ ಒಂದು ಬಾರಿ ಒಬ್ಬರನ್ನ ಕೈ ಹಿಡಿದ್ರೆ ಖಂಡಿತ ಅವ್ರ ಜೀವನ ಬದಲಾಗುತ್ತೆ ಅನ್ನೋದಕ್ಕೆ ನಾನೇ ಸಾಕ್ಷಿ. ನನ್ನ ಹಳೇ ಜೀವನದ ರೀತಿಗೂ ಇವಾಗ ಬದಲಾಗ್ತಿರೋಂತಹ ರೀತಿಗೂ ತುಂಬ ವ್ಯತ್ಯಾಸ ಇದೆ. ಇದೆಲ್ಲವೂ ಕೂಡ ರಾಯರಿಂದ.
ಹಾಗೆ ರಾಯರಿಗೆ 5 ಮಣ್ಣಿನ ಹಣತೆ ಆರತಿನ ಮಾಡಿದೆ. ತುಂಬ ಚೆನ್ನಾಗಿತ್ತು ಆ ಅನುಭವ ಕೂಡ. ರಾಯರನ್ನೇ ದೃಷ್ಟಿಸಿ ಆರತಿ ಮಾಡ್ತಿರುವಾಗ ನಮ್ಮಲ್ಲಿ ಒಂದು ವೈಬ್ರೇಷನ್ ಅನ್ನೋದು ಆಗ್ತಿತ್ತು. ಅದ್ಭುತ, ಹೇಳೋದಕ್ಕೆ ಅಸಾಧ್ಯ ಪದಗಳಿಂದ ರಾಯರನ್ನ ಪೂಜಿಸಿದಾಗ ಆಗುವಂತಹ ಅನುಭವಗಳು ಅಷ್ಟಿಷ್ಟಲ್ಲ. ಒಬ್ಬರು ಕಮೆಂಟ್ ಮೂಲಕ ಕೇಳಿದರು, ನಾನು ಅವ್ರಿಗೆ ತುಂಬ ಬಾರಿ ಹೇಳಿದ್ದೀನಿ, ಆ ಕಮೆಂಟ್ ಕೂಡ ನಾನು ಹಾಕ್ತೀನಿ. ರಾಯರ ಮೇಲೆ ನಂಬಿಕೆ ಇಟ್ಟು ಶ್ರದ್ಧಾ ಭಕ್ತಿಯಿಂದ ಅವ್ರ ಸೇವೆನ ಮಾಡ್ತಾ ಹೋಗಬೇಕು. ವಾರದಿಂದ ವಾರಕ್ಕೆ, ವಾರದಿಂದ ವಾರಕ್ಕೆ ಅವ್ರ ಸೇವೆನ ಮಾಡ್ತಾ ಹೋದಾಗೆ ನಾವು ಒಂದು ಕಷ್ಟನ ರಾಯರ ಮುಂದೆ ಇಟ್ಟು ಬೇಡ್ಕೊಂಡ್ರೆ ರಾಯರು ನಮ್ಮ ಸುತ್ತ ಇರೋ ಕಷ್ಟಗಳನ್ನೆಲ್ಲ ದೂರ ಮಾಡಿ ನೆಮ್ಮದಿ ಅನ್ನೋದನ್ನು ಕೊಡ್ತಾರೆ. ನಾವು ಅಂದ್ಕೊಂಡಿರಲ್ಲ ಈ ಥರ ಎಲ್ಲ ಬದುಕು ನಮಗೆ ರಾಯರಿಂದ ಸಿಗುತ್ತೆ ಅಂತ. ಅಷ್ಟು ಸುಂದರವಾದ ಬದುಕನ್ನ ರಾಯರು ನಮ್ಮ ಜೀವನದಲ್ಲಿ ಕೊಡ್ತಾರೆ. ಒಬ್ರಿಗೆ ಕಷ್ಟ ಅಂದಾಗ ನಾವು ರಾಯರ ಹತ್ರ ಬೇಡ್ಕೊಳ್ಳೋದು ತಪ್ಪಲ್ಲ. ಅವ್ರ ಮಗುಗೋಸ್ಕರ ನಾನು ತುಂಬ ಬಾರಿ ಬೇಡ್ಕೊಂಡಿದ್ದೀನಿ ರಾಯರ ಹತ್ರ. ಅವ್ರಿಗೂ ಕೂಡ ಸಮಾಧಾನದ ಮಾತುಗಳನ್ನ ಕಮೆಂಟ್ ಮೂಲಕ ತಿಳಿಸಿದ್ದೀನಿ. ಆದರೆ ಅವ್ರು ಇವತ್ತು ಮತ್ತೆ ಕಮೆಂಟ್ ಮಾಡಿದ್ದಾರೆ, ನೀವು ರಾಯರ ಹತ್ರ ಒಂದ್ಸಲ ಹೂ ಪ್ರಸಾದನ ಕೇಳಿ ಅಂತ. ನಾನು ಯಾವತ್ತೂ ಇವತ್ತುವರೆಗೂ ನನಗೋಸ್ಕರನಾಗಲಿ ಯಾವುದೇ ವಿಚಾರವಾಗಲಿ ರಾಯರ ಹತ್ರ ನಾನು ಹೂ ಪ್ರಸಾದದ ಮೂಲಕನೇ ನನಗೆ ಉತ್ತರ ಕೊಡಿ ಅಂತ ಕೇಳಿಲ್ಲ, ಮುಂದೆ ಕೂಡ ನಾನು ಕೇಳಲ್ಲ. ರಾಯರ ಹತ್ರ ನನಗೆ ಕಷ್ಟ ಅಂದಾಗ ಹೇಳ್ಕೊಳ್ತೀನಿ, ನನಗೆ ಬೇಸರ ಆದಾಗ ಅದನ್ನು ಹೇಳ್ಕೊಳ್ತೀನಿ, ನನಗೆ ಸಹಾಯ ಬೇಕು ರಾಯರಿಂದ ಅಂದಾಗ ಕೇಳ್ಕೊಳ್ತೀನಿ. ರಾಯರು ಯಾವುದಾದ್ರೂ ಒಂದು ರೂಪದಲ್ಲಿ ನನಗೆ ಸ್ಪಂದಿಸ್ತಾರೆ. ಇದೇ ರೀತಿಲಿ ನೀವು ಸ್ಪಂದಿಸಿ ರಾಯಪ್ಪ ಅಂತ ನಾನು ಯಾವತ್ತೂ ಕೂಡ ಕೇಳಲ್ಲ. ಆ ರೀತಿ ಕಮೆಂಟ್ ಮಾಡಬೇಡಿ ರಾಯರ ಹತ್ರ ಹೂಪ್ರಸಾದನ ಕೇಳಿ ಅಂತ. ನೀವೇ ಶ್ರದ್ಧಾ ಭಕ್ತಿಯಿಂದ ರಾಯರಿಗೆ ಸೇವೆ ಮಾಡ್ತಾ ಬನ್ನಿ. ನಿಮ್ದು ಒಂದು ಕಷ್ಟಗಳ ಜೊತೆಗೆ ನಿಮ್ಮ ಜೀವನದಲ್ಲಿ ನೆಮ್ಮದಿ ಅನ್ನೋದನ್ನು ಕೊಡ್ತಾರೆ. ಎಲ್ಲ ಕಷ್ಟಗಳನ್ನ ದೂರ ಮಾಡಿ, ಅದು ಒಳ್ಳೆಯದು. ನಾವು ರಾಯರ ಹತ್ರ ಕೂತ್ಕೊಂಡು ಅವ್ರಿಗೆ ಹೂ ಪ್ರಸಾದ ಕೊಡಿ ಅಂತ ಕೇಳೋದು ಒಳ್ಳೆಯದು. ನೀವೇ ಯೋಚನೆ ಮಾಡಿ. ಒಬ್ರು ಕಷ್ಟ ಅಂದಾಗ ಖಂಡಿತ ನಾವು ರಾಯರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತೀವಿ, ಬೇಡ್ಕೊಳ್ತೀವಿ ಅವ್ರಿಗೆ ಒಳ್ಳೇದು ಮಾಡಿ ಅಂತ. ನೀವೇ ನಿಮ್ಮ ಮನೆಯಲ್ಲಿ ರಾಯರಿಗೋಸ್ಕರ ಯಾವುದಾದ್ರೂ ಸೇವೆನ ಮಾಡಿ. ಹೀಗೇ ಮಾಡಬೇಕು, ಅದ್ಧೂರಿಯಾಗಿ ಪೂಜೆ ಮಾಡಿ ಅಂತ ಏನಿಲ್ಲ. ನಿಮ್ಮೂರಲ್ಲಿರೋಂತಹ ರಾಯರ ಮಠಕ್ಕೆ ಹೋಗಿ ಅಲ್ಲಿ ಹೆಜ್ಜೆ ನಮಸ್ಕಾರ ಮಾಡೋದಾಗಲಿ, ಕಸ ಗುಡಿಸಿ ರಂಗೋಲಿ ಹಾಕೋದಾಗಲಿ, ತುಂಬ ಸೇವೆಗಳಿದೆ. ಯಾವ್ದು ಬೇಕಾದರೂ ನೀವು ಚೂಸ್ ಮಾಡಿಕೊಂಡು ಮಾಡ್ಬೋದು. ನೀವೇನೂ ಮಾಡದೆ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗೋದು ತಪ್ಪು. ನಿಮ್ಮ ಮಗನಿಗೆ ಒಳ್ಳೇದಾಗುತ್ತೆ. ರಾಯರು ಇದ್ದಾರೆ, ರಾಯರಿಂದ ಪರಿಹಾರ ಆಗದೇ ಇರೋಂಥ ಸಮಸ್ಯೆಗಳೇ ಇಲ್ಲ. ಖಂಡಿತ ಒಳ್ಳೇದಾಗುತ್ತೆ. ನೀವು ರಾಯರನ್ನ ನಂಬಿ ಅವ್ರ ಸೇವೆನ ಮಾಡ್ತಾ ಹೋಗಿ, ಒಳ್ಳೇದಾಗತ್ತೆ ಮುಂದಿನ ದಿನಗಳಲ್ಲಿ. ರಾಯರನ್ನ ಮನೇಲಿ ಇಟ್ಟು ಪೂಜಿಸೋದಿಕ್ಕೆ, ಹಾಗೆ ರಾಯರ ಮುಂದೆ ಗಂಟುಗಟ್ಟಲೆ ನಾವು ಕೂರ್ತಿದ್ದೀವಿ ಅನ್ನೋದಕ್ಕೂ ಕೂಡ ರಾಯರು ಮನ್ಸು ಕೊಟ್ಟರೆ ಮಾತ್ರ ಸಾಧ್ಯ. ಆ ಮನಸ್ಸನ್ನ ರಾಯರು ಪ್ರತಿಯೊಬ್ಬರಿಗೂ ಕೊಡಲಿ ಅಂತ ಬೇಡ್ಕೊಳ್ತೀನಿ. ಈಗ ಸುಮ್ಮನೆ ನಾವು ಪೂಜಿಸ್ಬೇಕು ಅಂತ ರಾಯರನ್ನ ಪೂಜಿಸೋದಕ್ಕೆ ಶುರು ಮಾಡ್ತೀವಿ ಅಂದ್ಕೊಂಡ್ರೆ ಸಾಧ್ಯ ಇಲ್ಲ. ರಾಯರ ಅನುಗ್ರಹ ಇರಬೇಕು. ರಾಯರು ಮನ್ಸು ಕೊಟ್ಟಾಗ ಮಾತ್ರ ನಾವು ರಾಯರನ್ನ ಪೂಜಿಸೋದಕ್ಕೆ ಸಾಧ್ಯ. ಹಾಗೆ ಈ ವಿಡಿಯೋ ಮಾಡೋ ಸಮಯದಲ್ಲೂ ಕೂಡ ರಾಯರು ನನಗೆ ನೋಡಿ ಬೆಳಿಗ್ಗೆ ಇಟ್ಟಿರುವಂಥ ಹೂನ ನನಗೆ ಆಶೀರ್ವಾದವಾಗಿ ಕೊಟ್ಟರು. ಒಂದಲ್ಲ ಎರಡಲ್ಲ, ತುಂಬ ಆಶೀರ್ವಾದ ಕೊಡ್ತಾರೆ. ನಾನು ಏನೊಂದು ಕೂಡ ರಾಯರ ಮುಂದೆ ಕೂತ್ಕೊಂಡು ಕಂಡೀಷನ್ ಹಾಕಲ್ಲ, ಹೀಗೆ ನನಗೆ ತೋರಿಸ್ಕೊಡ್ಬೇಕು ನೀವು ಅಂತ. ಕಷ್ಟನ ಹೇಳ್ಕೊಳ್ತೀನಿ, ತಂದೆ ತಾಯಿ ನೀವೇ ಅಂತ ನಂಬಿದ್ದೀನಿ, ಏನು ಮಾಡ್ತೀರಾ ಅದನ್ನು ನಿಮಗೆ ಬಿಡ್ತೀನಿ, ನೀವು ಒಳ್ಳೇದು ಮಾಡಲಿ ನನಗೆ ಮಾಡದೇ ಇರಲಿ ಎಲ್ಲ ನಿಮ್ಮಿಂದ ಅಂತ ತಿಳಿದು ನಿಮ್ಮ ಸೇವೆನ ಮಾಡ್ತಿದ್ದೀನಿ ಅಂತ ಹೇಳ್ತೀನಿ ಪ್ರತಿ ಬಾರಿ ಕೂಡ. ನನಗೆ ಹೇಗಾಗಿದೆ ಅಂದರೆ ಈಗ ಕಷ್ಟಗಳು ಬರೋದಕ್ಕೆ ರಾಯರು ಬಿಡಲ್ಲ. ಮುಂಚೆ ಕಷ್ಟಗಳನ್ನ ಸುತ್ತ ತುಂಬ್ಕೊಂಡು ಕೂತಿದ್ದೆ, ಈಗ ಕಷ್ಟಗಳೇ ಬರೋದಕ್ಕೆ ರಾಯರು ನನ್ನ ಹತ್ರ ಬಿಡಲ್ಲ. ಅಷ್ಟು ಚೆನ್ನಾಗಿ ನನ್ನನ್ನು ನೋಡ್ಕೊಳ್ತಿದ್ದಾರೆ. ನಿಜವಾಗ್ಲೂ ತಿಳಿದು ತಿಳಿದೇ ನಾವು ಒಂದು ಪೂಜೆಲಿ ತಪ್ಪು ಮಾಡಿದ್ರು ಕೂಡ ರಾಯರು ಅದನ್ನು ಕ್ಷಮಿಸ್ತಾರೆ. ರಾಯರಿಗೆ ಒಂದು ಸಲ ನಾವು ಅವ್ರಿಗೆ ಇಷ್ಟ ಆಗಿಬಿಟ್ರೆ ಖಂಡಿತ ನಮ್ಮ ತಪ್ಪುಗಳನ್ನ ಬೇಗ ಕ್ಷಮಿಸ್ಬಿಡ್ತಾರೆ. ಪೂಜೆ ಅಂತ ಬಂದಾಗ ಸಣ್ಣ ಪುಟ್ಟ ತಪ್ಪುಗಳು ಖಂಡಿತ ಆಗುತ್ತೆ, ಅದನ್ನೆಲ್ಲ ಕ್ಷಮಿಸಿ ರಾಯರು ನನಗಿವತ್ತು ಬೆಳಗ್ಗೆಯಿಂದ ಇಲ್ಲಿ ತನಕ ಭಾರಿ ಭಾರಿ ಆಶೀರ್ವಾದ ಮಾಡಿದ್ದಾರೆ. ರಾಯರ ಈ ಆಶೀರ್ವಾದ ನಿಮ್ಮೆಲ್ರಿಗೂ ಸಿಗಲಿ ಅಂತ ರಾಯರ ಹತ್ರ ಬೇಡ್ಕೊಳ್ತೀನಿ. ಹೊಸದಾಗಿ ಇನ್ಸ್ಟಾಗ್ರಾಮಲ್ಲಿ ಐಡಿನ ಕ್ರಿಯೇಟ್ ಮಾಡಿದ್ದೀನಿ, ಅದನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕ್ತೀನಿ. ನಿಮಗೇನಾದರೂ ರಾಯರನ್ನ ಪೂಜಿಸೋದ್ರ ಬಗ್ಗೆ ಪ್ರಶ್ನೆಗಳಿದ್ದರೆ ನನ್ನ ಕೇಳ್ಬೋದು, ನಾನು ಖಂಡಿತ ಉತ್ತರನ ಕೊಡ್ತೀನಿ. ನಿಮ್ಮೆಲ್ಲ ಕಷ್ಟಗಳಿಗೂ ಒಂದೇ ಪರಿಹಾರ, ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು.